ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಊರಿಗೆ ಹೊರಟು ನಿಂತಿದ್ದ ಐಕ್ಯಳನ್ನು ತಡೆಯುವಂತೆ ಅವಳೆದುರು ನಿಂತ ಶೌರ್ಯ ತನ್ನ ಶರ್ಟ್ನ ತೋಳು ಮಡಚಿ ಪಂಚೆಯನ್ನು ಎತ್ತಿಕಟ್ಟಿ, ಅಮ್ಮಮ್ಮ ಅಂದರೆ ನೀನು ಐವತ್ತು ಕೆ ಜಿ ಇದೆಯಾ ಅಷ್ಟೇ ಹೆಂಡ್ತಿ, ಇದಕ್ಕೂ ಮೊದಲು ನಿನ್ನನ್ನು ಎತ್ತಿಕೊಂಡು ನಡೆದು ಓಡಾಡಿ ಅಭ್ಯಾಸವಿದೆಯಲ್ಲ ಅದಕ್ಕೆ ಹೇಳಿದಷ್ಟೇ ಎನ್ನುತ್ತಾ ಆರಾಮಾಗಿ ಮೈಮುರಿಯುತ್ತಾನೆ. ಅವನ ವರಸೆಗೆ ಮನೆಯವರೆಲ್ಲ ನಕ್ಕರೆ, ಯೋಚನೆ ಮಾಡು ಹೆಂಡ್ತಿ, ಎಲ್ಲರೆದುರೇ ನಿನ್ನನ್ನು ಎತ್ತಿಕೊಂಡು ಹೋಗೋಕೆ ನನಗೇನು ಮುಜುಗರವಿಲ್ಲ, ನನ್ನ ಹೆಂಡ್ತಿ ತಾನೇ, ನಾನು ಯಾಕೆ ನಾಚಬೇಕು? ಆದರೆ ಅದರಿಂದ ನಿನಗೆ ಸಮಸ್ಯೆ ಆಗಬಹುದು ಹೆಂಡ್ತಿ, ಯಾಕಂದರೆ ನೀನೀಗ ಸ್ಟಾರ್ ನೋಡು. ನಾವು ಎಲ್ಲರಿಂದ ದೂರ ಬಂದು ಮಾತಾಡ್ತಾ ಇದ್ರೂ ಜನ ದೂರದಿಂದಲೇ ನಿನ್ನ ಫೋಟೋಸ್ ತೆಗೆಯುತ್ತಿದ್ದಾರೆ. ಇಲ್ಲಿನ ಲೋಕಲ್ ಮೀಡಿಯಾ ಚಾನಲ್ಗಳು ಕೂಡ ಅವರ ಕ್ಯಾಮರಾವನ್ನು ನಿನ್ನ ಕಡೆಗೆ ಫೋಕಸ್ ಮಾಡಿವೆ. ನಾವು ಹೀಗೆ ಮಾತಾಡ್ತಾ ಇರೋದನ್ನು ವಿಡಿಯೋ ಮಾಡಿ ಮತ್ತೆ ಬೆಸೆಯುವುದೇ ಅನುರಾಗ ಬಂಧನ ಎನ್ನುವ ಟೈಟಲ್ ಕೊಟ್ಟು ಪ್ರೋಗ್ರಾಮ್ ಮಾಡ್ತಾರೆ ನೋಡು ಎನ್ನುತ್ತಾ ತನ್ನ ಎಂದಿನ ಶೈಲಿಯಲ್ಲಿ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವ ಶೌರ್ಯ, ಪ್ಲೀಸ್ ಹೆಂಡ್ತಿ, ಒಂದು ಸಲ ಮನೆ ಹತ್ರ ಬಾ, ಹತ್ತು ನಿಮಿಷ ಟೈಮ್ ಕೊಡು ಸಾಕು. ನೋಡು ಹೆಂಡ್ತಿ, ನಾನು ಎಷ್ಟು ಸಲ ನಿನಗೆ ಪ್ಲೀಸ್ ಹೇಳ್ತಾ ಇದ್ದೀನಿ ಅಂತ, ಇದಕ್ಕಾದರೂ ನೀನು ಬರಲೇಬೇಕು, ಇಲ್ಲವಾದರೆ ನನ್ನ ತೋಳಲ್ಲಿ ನೀನು ಮಗುವಾಗಬೇಕಾಗುತ್ತೆ ಎನ್ನುತ್ತಾ ಮುದ್ದು ಮುದ್ದಾದ ಎಚ್ಚರಿಕೆಯನ್ನು ಕೊಡುತ್ತಾನೆ. ಆದರೆ ತಾನು ಮಾತ್ರ ಒಂದು ಸೆಂಟಿಮೀಟರ್ ಕೂಡ ತುಟಿಯನ್ನು ಅರಳಿಸದೆ ಅವನೆದುರು ಕೈಕಟ್ಟಿ ನಿಂತ ಐಕ್ಯ, ನೀನು ಈ ರೀತಿ ಯಾವುದಾದ್ರೂ ನಾಟಕ ಆಡ್ತೀಯಾ ಎನ್ನುವ ಸಲುವಾಗಿಯೇ ನಾನು ಜಾತ್ರೆಗೆ ಬರಬಾರ್ದು ಅಂದ್ಕೊಂಡಿದ್ದು ಶೌರ್ಯ. ನೀನು ಬರಲ್ಲ ಅಂದ್ಕೊಂಡು ಬಂದು ಸಿಕ್ಕಿಬಿದ್ದೆ ಅಷ್ಟೇ. ಅದಕ್ಕಾಗಿ ನೀನು ಸುಮ್ಮನೆ ಈ ರೀತಿಯ ಸೀ ಸೀನೆಲ್ಲ ಕ್ರಿಯೇಟ್ ಮಾಡಬೇಡ ಶೌರ್ಯ. ನೀನು ಹೀಗೆಲ್ಲ ಆಡಿದ ಮಾತ್ರಕ್ಕೆ, ಎಲ್ಲರೆದುರು ಸಾರಿ ಎಂದ ಮಾತ್ರಕ್ಕೆ ಓಕೆ ಓಕೆ ನಿಂಗೆ ಕ್ಷಮೆ ಕೊಟ್ಟೆ, ಬಾ ಒಟ್ಟಿಗೆ ಜೀವನ ಮಾಡೋಣ, ಮತ್ತೊಮ್ಮೆ ನನ್ನನ್ನು ನಂಬಿಸಿ ನನ್ನ ಕೊರಳು ಕೊಯ್ದು ಬಿಡು, ಈ ಬಾರಿ ಮೊದಲಿಗಿಂತ ಹೆಚ್ಚು ಕ್ರೂರವಾಗಿ ನನ್ನ ಮನಸ್ಸನ್ನು ಸಾಯಿಸಿಬಿಡು ಎನ್ನುವ ಹೆಣ್ಣಲ್ಲ ನಾನು ಅಂತ ನಿಂಗೂ ಚೆನ್ನಾಗೇ ಗೊತ್ತು. ನೀನೇನೇ ಮಾಡಿದರೂ ನನ್ನ ಬದುಕಿಗೆ ವಾಪಸ್ ಬರೋಕೆ ಸಾಧ್ಯವೇ ಇಲ್ಲ. ನನ್ನ ಮನಸ್ಸಿನ ಬದುಕಿನ ಬಾಗಿಲು ಈಗಾಗಲೇ ಕ್ಲೋಸ್ ಆಗಿದೆ, ನಿನ್ನ ಸಲುವಾಗಿ ಮತ್ತೆಂದು ತೆರೆಯಲ್ಲ. ನಾನು ಹೋಗಬೇಕು, ಸುಮ್ಮನೆ ದಾರಿ ಬಿಡು. ನೀನೇನಾದರೂ ಈಗ ನನ್ನನ್ನು ಎತ್ತಿಕೊಳ್ಳೋಕೆ ಮುಟ್ಟೋಕೆ ಬಂದರೆ ನಾನು ನನಗೆ ಬೆಂಕಿ ಹಚ್ಚಿಕೊಂಡು ಬಿಡ್ತೀನಿ ಅಷ್ಟೇ. ಹಠದ ವಿಷಯದಲ್ಲಿ ನಾನೇನು ಅನ್ನೋದು ನಿಂಗೂ ಗೊತ್ತು ತಾನೇ. ನಿನ್ನಿಂದಲೇ ಈ ಮನಸ್ಸು ಸಂಪೂರ್ಣವಾಗಿ ಕಲ್ಲಾಗಿ ಹೋಗಿದೆ ಶೌರ್ಯ. ಒಂದು ರೀತಿಯಲ್ಲಿ ಸತ್ತ ಮನಸ್ಸಿನ ಜೊತೆಯಲ್ಲಿ ಉಸಿರಾಡುವ ದೇಹದ ಆಸರೆಯಲ್ಲಿ ಬದುಕಿದ್ದೀನಿ. ಮತ್ತೆ ಮತ್ತೆ ನನಗೆ ಹಿಂಸೆ ಮಾಡಬೇಡ. ನೀನು ಹೀಗೆ ಆಡ್ತಾ ಇದ್ದರೆ ಯಾರ ಕಣ್ಣಿಗೂ ಕಾಣದಂತೆ ದೂರ ಹೋಗ್ತೀನಿ ಅಷ್ಟೇ ಎಂದು ಎಚ್ಚರಿಕೆ ಧ್ವನಿಯಲ್ಲಿ ನುಡಿದ ಐಕ್ಯ, ಅವನ ಮನೆಯವರ ಕಡೆ ತಿರುಗಿ, ಇದರಲ್ಲಿ ನಿಮ್ಮೆಲ್ಲರ ಪಾಲು ಸಹ ಇದೆ ಅಂತ ನನಗೂ ಗೊತ್ತು. ಆದರೂ ನಿಮ್ಮ ಬಗ್ಗೆ ನಾನು ಏನನ್ನೂ ಹೇಳೋದಿಲ್ಲ. ಯಾಕಂದರೆ ನಿಮಗೆಲ್ಲ ನಿಮ್ಮ ಹುಡುಗನ ಮೇಲೆ ಪ್ರೀತಿ ಇರುವುದು ಸಹಜವೇ ತಾನೇ. ಬಟ್ ಒಂದು ಸಲಹೆಯನ್ನು ಮಾತ್ರ ಕೊಡ್ತೀನಿ. ಏನು ಗೊತ್ತಾ? ನಿಮ್ಮ ಶೌರ್ಯನ ಅಂದರೆ ಈ ನಿಮ್ಮ ಆದಿಯ ಜಾಗದಲ್ಲಿ ಒಮ್ಮೆ ನನ್ನನ್ನು ಇರಿಸಿಕೊಂಡು ನೋಡಿ. ನನಗಾದ ಮೋಸ, ಅನ್ಯಾಯ, ನೋವು ನಿಮ್ಮ ಮನೆಯ ಹೆಣ್ಣು ಮಗಳಿಗಾಗಿದೆ ಅಂತ ಯೋಚನೆ ಮಾಡಿ ಸಾಕು. ನಿಮ್ಮ ಮನೆಯ ಹೆಣ್ಣು ಮಗಳನ್ನು ಅವಳ ಗಂಡ ಚೆನ್ನಾಗೇ ಬಳಸಿಕೊಂಡು ಕೊನೆಗೆ ಉಂಡ ಎಲೆಯನ್ನು ಎಸೆಯುವ ಹಾಗೆ ಹೊರಗೆ ಎಸೆದರೆ ನೀವೆಲ್ಲ ಏನು ಮಾಡ್ತಾಯಿದ್ರಿ? ಮತ್ತೆ ಅವನೊಂದಿಗೆ ಹೋಗುವಂತ ಬಲವಂತ ಮಾಡ್ತಾಯಿದ್ರಾ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ಸಾಕು. ಹಾಗೆ ಇವರ ತಾಳಕ್ಕೆ ತಕ್ಕಂತೆ ಕುಣಿಯದೆ ಇವರಿಗೆ ತಕ್ಕಂಥ ಒಂದು ಹೆಣ್ಣನ್ನು ನೋಡಿ ಮದುವೆ ಮಾಡಿಬಿಡಿ. ಆಗ ನಾನು ಸ್ವಲ್ಪ ನೆಮ್ಮದಿಯಿಂದ ಬದುಕಬಹುದು. ನಾನಂತೂ ಇನ್ಯಾವತ್ತೂ ಈ ಊರಿಗೆ ನಿಮ್ಮ ಮನೆಗೆ ಬರಲ್ಲ. ನನ್ನನ್ನು ನೋಡಬೇಕು ಅನಿಸಿದರೆ ನೀವೆಲ್ಲ ನನ್ನ ಮನೆಗೆ ಬನ್ನಿ ಎಂದು ವೇದನೆಯಲ್ಲಿ ನುಡಿದು ಐಕ್ಯ ತನ್ನ ಕಾರಿನ ಕಡೆ ಹೋಗುವಾಗ ಶೌರ್ಯನನ್ನು ಹೊರತುಪಡಿಸಿ ಉಳಿದವರೆಲ್ಲ ಅವಳ ಜೊತೆಯೇ ಹೋಗುತ್ತಾ, ನಮ್ಮನ್ನು ಕ್ಷಮಿಸು ಅಚ್ಚು, ನಿನ್ನ ಮನಸ್ಸಿಗೆ ನೋವಾಗಬೇಕು ಅಂತ ಹೀಗೆಲ್ಲ ಮಾಡಲಿಲ್ಲ. ನೀವಿಬ್ಬರು ತುಂಬ ಒಳ್ಳೆಯವರು, ಒಬ್ಬರನ್ನೊಬ್ಬರು ಬಹಳ ಪ್ರೀತಿ ಮಾಡ್ತೀರಾ. ನೀನು ಅವನಿಗಾಗಿ ನಿನ್ನ ಪ್ರಾಣವನ್ನು ಪಣಕ್ಕಿಟ್ಟು ಅವನ ಅಮ್ಮನ ಸಾವಿಗೆ ನ್ಯಾಯ ಕೊಡಿಸಿದ್ದೀಯಾ. ಏನೋ ಕೆಟ್ಟ ಘಳಿಗೆಯಲ್ಲಿ ಏನೇನೋ ನಡೆದು ಹೋಯಿತು. ಆದಿ ಮಾಡಿರೋದು ತಪ್ಪೆ, ಆದರೂ ಆ ತಪ್ಪಿಗೊಂದು ಕ್ಷಮೆ ಕೊಡು. ಒಮ್ಮೆ ಅವನನ್ನು ಕ್ಷಮಿಸಿ ನೋಡು, ಅವನು ಮತ್ತೆಂದೂ ಆ ತಪ್ಪನ್ನು ಮಾಡಲಾರ ಅಂತ ಹೇಳೋಕೆ ಬಂದಿದ್ದು ಅಷ್ಟೇ ಎನ್ನುವಾಗ, ಈಗಾಗಲೇ ಎರಡೆರಡು ಬಾರಿ ಅವರನ್ನು ನಂಬಿ ಸೋತಿದ್ದೀನಿ. ದಯವಿಟ್ಟು ಮತ್ತೆ ಮತ್ತೆ ಇದೇ ಮಾತಾಡಬೇಡಿ, ನನಗೂ ಕೇಳೋಕೆ ಹಿಂಸೆ ಅನಿಸುತ್ತೆ. ಅಯ್ಯೋ, ಮಾತಾಡ್ತಾ ಮಾತಾಡ್ತಾ ಟೈಮ್ ನಾಲ್ಕು ಗಂಟೆ ಆಗಿದ್ದನ್ನು ನಾನು ಗಮನಿಸಲೇ ಇಲ್ಲ. ಮನೆಗೆ ಹೋಗುವಾಗ ಎಂಟು ಅಥವಾ ಒಂಬತ್ತು ಗಂಟೆ ಆಗುತ್ತೆ ಅನಿಸುತ್ತೆ. ಮೊದಲೇ ನಾನು ಸ್ಲೋ ಆಗಿ ಕಾರ್ ಡ್ರೈವ್ ಮಾಡೋದು ಎನ್ನುವ ಐಕ್ಯ ತನ್ನ ಕಾರನ್ನು ತಲುಪಿ ಡೋರ್ ತೆಗೆದ ಕೂಡಲೇ ಅವಳನ್ನು ತಡೆಯುವ ಶೌರ್ಯನ ತಾತ, ನನ್ನ ಮೊಮ್ಮಗ ಐದು ವರ್ಷದಿಂದ ನಿನಗೋಸ್ಕರ ಇಲ್ಲಿ ಹರಕೆ ತೀರಿಸುತ್ತಿದ್ದಾನೆ ಅಚ್ಚವ್ವ ಎನ್ನುತ್ತಾರೆ. ತಕ್ಷಣ ಐಕ್ಯ ಪ್ರಶ್ನಾರ್ಥಕವಾಗಿ ಅವರತ್ತ ನೋಡುತ್ತಾ, ನನಗೋಸ್ಕರ ಯಾಕೆ ಎಂದರೆ, ಐದು ವರ್ಷದ ಹಿಂದೆ ನಿನಗೆ ಆಕ್ಸಿಡೆಂಟ್ ಆಗಿತ್ತು ಅಲ್ವಾ ಅಚ್ಚವ್ವ? ಆಗ ನನ್ನ ಮೊಮ್ಮಗ ಅಷ್ಟು ದೂರದಿಂದ ಆಸ್ಟ್ರೇಲಿಯಾದಿಂದ ನಿನಗೋಸ್ಕರ ಓಡೋಡಿ ಬಂದಿದ್ದ. ಆ ಶಾಮುಗೂ ಅಂದರೆ ಸ್ಯಾಮ್ಗೂ ಆಕ್ಸಿಡೆಂಟ್ ಆಗಿತ್ತು, ಆದರೆ ಅವಳಿಗೆ ಹೆಚ್ಚು ಪೆಟ್ಟು ಬಿದ್ದಿರಲಿಲ್ಲ. ನಿನಗೆ ಮಾತ್ರ ಜಾಸ್ತಿ ಗಾಯ ಆಗಿದ್ದು, ನೀನು ಉಳಿಯೋದೇ ಅನುಮಾನ ಅಂತ ಡಾಕ್ಟರ್ ಹೇಳಿದ್ದಾರೆ ಎನ್ನುವ ವಿಚಾರ ಅವನಿಗೆ ತಿಳಿದ ಕೂಡಲೇ ನನ್ನ ಮೊಮ್ಮಗ ಓಡೋಡಿ ಬಂದ. ಅದುವರೆಗೂ ಯಾವ ಹಬ್ಬ ಹರಿದಿನಕ್ಕೆ ಕರೆದರೂ, ಮದುವೆ ಮುಂಜಿಗೆ ಕರೆದರೂ, ಮಕ್ಕಳು ಮರಿ ಹುಟ್ಟಿದಾಗ ನಾಮಕರಣ, ಹೀಗೆ ನಾವೆಲ್ಲ ಪ್ರೀತಿಯಿಂದ ಯಾವುದಕ್ಕೆ ಕರೆದರೂ, ಅತ್ತು ಕರೆದು ಊರಿಗೆ ಬಾ ಎಂದರೂ ನಾವು ಒಲ್ಲೆ ಎನ್ನುತ್ತಿದ್ದ ಆದಿ ನಿನಗೋಸ್ಕರವೇ ಓಡೋಡಿ ಬಂದಿದ್ದ ಅಚ್ಚು.
ಬಂದವನು ನಿನ್ನ ಚಿಕಿತ್ಸೆಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿದ. ನಿನ್ನ ಮನೆಯ ಪರಿಸ್ಥಿತಿ ಸರಿಯಿಲ್ಲ ಅಂತ ಅವನಿಗೆ ಗೊತ್ತಿತ್ತು. ಅದಕ್ಕೆ ಅಲ್ಲಿಂದ ಬರುವಾಗಲೇ ನಿನ್ನ ಚಿಕಿತ್ಸೆಯಲ್ಲಿ ಯಾವುದೇ ಕೊರತೆಯಾಗಬಾರ್ದು, ಎಷ್ಟು ಖರ್ಚಾದರೂ ಸರಿ ಎಂದು ಹೇಳಿಯೇ ಬಂದು ತಾನೇ ಮುಂದೆ ನಿಂತು ಎಲ್ಲವನ್ನು ಮಾಡಿ ಮತ್ತೆ ಇಲ್ಲಿಯವರೆಗೂ ಬಂದು ನಿನಗಾಗಿ ಹರಕೆ ಕಟ್ಟಿಕೊಂಡ. ಅವನು ನಮ್ಮ ದೇಶಕ್ಕೆ ಬಂದಿದ್ದೇ ನಮಗೆ ನಂಬಿಕೆ ಇರಲಿಲ್ಲ. ಅಂಥದ್ರಲ್ಲಿ ಅವನು ಒಂದು ಹುಡುಗಿಗೋಸ್ಕರ ಇಲ್ಲಿಯವರೆಗೂ ಬಂದಿದ್ದಾನೆ ಅಂದಾಗ ನಾವೆಲ್ಲ ಮತ್ತಷ್ಟು ಆಶ್ಚರ್ಯ ತೋರಿದ್ವಿ. ಜೊತೆಗೆ ನಮಗಾಗಿ ಬಾರದೆ ಯಾವುದೋ ಹುಡುಗಿಗೋಸ್ಕರ ಬಂದಿದ್ದಾನೆ ಎಂದಾಗ ಕೋಪ ಕೂಡ ಬಂದಿತ್ತು. ಅದನ್ನೇ ಅವನ ಹತ್ರ ಪ್ರಶ್ನಿಸಿದಾಗ ಅವನು ಹೇಳಿದ್ದೇನು ಗೊತ್ತಾ? ಯಾರಿಗೋ ಆಕ್ಸಿಡೆಂಟ್ ಆಗಿದ್ದಕ್ಕೆ ಓಡಿ ಬಂದಿಲ್ಲ ತಾತ, ನನ್ನ ಹೆಂಡತಿಗೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಓಡಿ ಬಂದೆ. ನಾನು ಅವಳನ್ನೇ ಮದುವೆ ಆಗ್ತೀನಿ, ಆ ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಅವಳಿಗೆ ಕೈ ಕಾಲು ಕಣ್ಣು ಏನೇ ಹೋದರೂ ಪರವಾಗಿಲ್ಲ, ಅವಳು ಜೀವಂತವಾಗಿ ಉಳಿದರೆ ಸಾಕು, ಅವಳು ಹೇಗಿದ್ರೂ ನನಗೆ ಒಪ್ಪಿಗೆ, ಒಟ್ಟಿನಲ್ಲಿ ಅವಳು ಉಳಿಬೇಕು ಅಂತ ಹೇಳಿ ಇಲ್ಲಿ ನಮ್ಮೂರ ದೇವರಿಗೆ ಹರಕೆ ಕಟ್ಟಿಕೊಂಡ. ನೀನು ವಾಸಿಯಾದ ವರ್ಷದಿಂದ ಹಿಡಿದು ಇಲ್ಲಿಯವರೆಗೂ ಪ್ರತಿ ವರ್ಷ ನಮ್ಮ ಆದಿ ಈ ಹರಕೆ ತೀರಿಸುತ್ತಾನೆ. ಈಗ ನೀನೇನೇನು ಹರಕೆ ತೀರಿಸಿದೆಯೋ ಅದೇ ಹರಕೆಯನ್ನು ಅವನು ಕೂಡ ತೀರಿಸುತ್ತಾನೆ ಅಚ್ಚವ್ವ. ಅಷ್ಟೇ ಅಲ್ಲ, ನಿನ್ನೆ ಕೆಂಡ ತುಳಿದಿದ್ದಾನೆ. ಐದು ವರ್ಷದಿಂದ ಜಾತ್ರೆಯ ಹಿಂದಿನ ರಾತ್ರಿಯ ಪೂಜೆಯಲ್ಲಿ ನಿನಗೋಸ್ಕರ ಕೆಂಡ ತುಳಿದು ಮಾರನೆಯ ದಿನ ನಿನ್ನ ಹೆಸರಲ್ಲಿ ಒಂದಷ್ಟು ದಾನ ಧರ್ಮ ಮಾಡಿ ಇಷ್ಟೆಲ್ಲ ಹರಕೆ ತೀರಿಸುತ್ತಾನೆ. ನಿಂಗೊತ್ತಾ ಅಚ್ಚವ್ವ? ಇಡೀ ಜಾತ್ರೆಗೆ ಅನ್ನ ಸಂತರ್ಪಣೆ ಮಾಡ್ತಾನೆ ನನ್ನ ಮೊಮ್ಮಗ, ಅದು ಕೂಡ ನಿನ್ನ ಹೆಸರಲ್ಲಿ. ಕೋಟಿ ಕೋಟಿಗೆ ಬೆಲೆ ಬಾಳುವ ನನ್ನ ಮೊಮ್ಮಗ ಇಲ್ಲಿ ಬಂದು ನಿನಗೋಸ್ಕರ ಕೆಂಡ ತುಳಿದು ಉರುಳು ಸೇವೆ ಮಾಡ್ತಾನೆ, ಹೆಜ್ಜೆ ನಮಸ್ಕಾರ ಮಾಡ್ತಾನೆ, ಕೈಯಲ್ಲಿ ಕರ್ಪೂರ ಹಚ್ಚಿ ನಿನ್ನ ಆಯಸ್ಸು ಆರೋಗ್ಯಕ್ಕಾಗಿ ದೇವರ ಹತ್ತಿರ ಬೇಡುತ್ತಾನೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ನಿನ್ನ ಹುಟ್ಟಿದ ಹಬ್ಬಕ್ಕೆ ಇಲ್ಲಿ ಪೂಜೆ ಮಾಡಿಸುತ್ತಾನೆ. ಅವನು ಬಾರದೆ ಹೋದರೂ ನಿನ್ನ ಹೆಸರಿನಲ್ಲಿ ಪೂಜೆ ಮಾಡಿಸುತ್ತಾನೆ. ಇದೇ ಥರ ಅನ್ನದಾನದ ಜೊತೆಗೆ ಇನ್ನೂ ಹೆಚ್ಚೇ ದಾನ ಧರ್ಮ ಮಾಡಿ ಅವನಿಗೆ ಆಶೀರ್ವಾದ ಮಾಡಲು ಬಂದವರಿಗೆ ಐಕ್ಯ ಎನ್ನುವ ಹೆಣ್ಣಿಗೆ ಹರಸಿ ಎನ್ನುತ್ತಾನೆ. ಇದೆಲ್ಲವೂ ಅವನ ಸ್ವಾರ್ಥ ಅಂತ ಮಾತ್ರ ತಿಳಿಬೇಡ ಅಚ್ಚವ್ವ. ನಮ್ಮ ಹತ್ರ ಇದ್ಯಾವ ವಿಚಾರವನ್ನು ನಿಂಗೆ ಹೇಳಬಾರ್ದು ಅಂತ ಮಾತು ತೆಗೆದುಕೊಂಡಿದ್ದ ನಮ್ಮ ಆದಿ. ಆದರೆ ನೀನಾಡುವ ಕೆಲವು ಮಾತುಗಳಿಂದ ನನ್ನ ಮೊಮ್ಮಗ ವೇದನೆಯ ಮುಖ ಮಾಡಿ ನಿಂತಾಗ ನಮಗೂ ಬೇಸರವಾಗುತ್ತೆ. ಅದಕ್ಕಾಗಿಯೇ ಈಗ ಹೇಳ್ತಾ ಇದ್ದೀವಿ. ಅವತ್ತು ಅವನನ್ನು ನಿಮ್ಮ ಮನೆಗೆ ಕರ್ಕೊಂಡು ಬಂದಾಗ ನಾನು ಅವನಿಗೆ ಅಷ್ಟೊಂದು ಬಲವಂತ ಮಾಡಲು ಇದೇ ಕಾರಣ. ಯಾವ ಹೆಣ್ಣಿಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದನೋ ಈಗ ಅವಳನ್ನು ಬಿಡುವ ಯೋಚನೆ ಯಾಕೆ ಮಾಡ್ತಾ ಇದ್ದಾನೆ ಅಂದ್ಕೊಂಡೆ ಅಷ್ಟೆಲ್ಲ ಬಲವಂತ ಮಾಡಿದ್ದು ನಾನು. ಇನ್ನಾದರೂ ಅವನನ್ನು ಅವನ ಮನಸ್ಸನ್ನು ಅರ್ಥ ಮಾಡ್ಕೊ ಅಚ್ಚವ್ವ ಎಂದೆಲ್ಲ ಹೇಳುವಾಗ ಅವಳ ಕಣ್ಣುಗಳು ಶೌರ್ಯನನ್ನು ಹುಡುಕುತ್ತಿತ್ತು.
ಅವನು ಅವರೆಲ್ಲ ಅವನನ್ನು ಬಿಟ್ಟು ಬಂದ ಸ್ಥಳದಲ್ಲೇ ತನ್ನನ್ನು ಸುತ್ತುವರೆದಿದ್ದ ಮಕ್ಕಳಿಗೆ ಐಸ್ ಕ್ರೀಮ್ ಮತ್ತು ಬಾಂಬೆ ಮಿಠಾಯಿಯನ್ನು ತೆಗೆದುಕೊಡುತ್ತಾ ಎಲ್ಲರೂ ಕೇಳುತ್ತಿದ್ದ ಗೊಂಬೆ ಮತ್ತು ಆಟಿಕೆಗಳನ್ನು ತೆಗೆದುಕೊಡುತ್ತಿದ್ದ. ಹಾಗೆ ಸುಂದರವಾಗಿ ಮುಗುಳ್ನಗುತ್ತಾ ಒಂದು ಪುಟ್ಟ ಹೆಣ್ಣು ಮಗುವನ್ನು ಎತ್ತಿಕೊಂಡು ಅದನ್ನು ಮುದ್ದು ಮಾಡುತ್ತಾ ತಾನೇ ಅದಕ್ಕೆ ಬಾಂಬೆ ಮಿಠಾಯಿ ತಿನ್ನಿಸುತ್ತಿದ್ದ. ಅವಳಿನ್ನೂ ಅವನನ್ನೇ ನೋಡುವಾಗ, ನೀನು ಬಹಳ ಸುಲಭವಾಗಿ ನಿಮ್ಮ ಮೊಮ್ಮಗನಿಗೆ ತಕ್ಕಂಥ ಹೆಣ್ಣನ್ನು ನೋಡಿ ಮದುವೆ ಮಾಡಿ ಅಂತ ಹೇಳ್ತೀಯ. ಆದರೆ ಅವನು ಆ ರೀತಿ ಬೇರೆ ಹೆಣ್ಣನ್ನು ನೋಡಿ ಮದುವೆ ಆಗಬೇಕು ಅನ್ನೋದೇ ಆಗಿದ್ರೆ ನಿನ್ನನ್ನೇ ಕಾದು ನಿನ್ನನ್ನೇ ಯಾಕೆ ಮದುವೆ ಆಗ್ತಿದ್ದ ಹೇಳು? ಅವಳಿಗೆ ಕೈ ಕಾಲು ಕಣ್ಣು ಏನೇ ಹೋದರೂ ಅವಳೇ ಬೇಕು ಅಂತ ಯಾಕೆ ಹೇಳ್ತಾ ಇದ್ದ? ನೀನು ಬದುಕುವುದೇ ಅನುಮಾನ ಎಂದ ಡಾಕ್ಟರ್ ಹತ್ರ ಅವನು ಎಷ್ಟು ಮನವಿ ಮಾಡಿ ನಿನ್ನನ್ನು ಉಳಿಸಿಕೊಂಡಿದ್ದು ಅನ್ನೋದು ನಿನ್ನೊಬ್ಬಳಿಗೆ ಗೊತ್ತಿಲ್ಲ ಅಷ್ಟೇ. ಎಂದಿಗೂ ಯಾರೆದುರು ತಲೆಬಾಗದ ಘಟವದು. ನಿನಗೋಸ್ಕರ ತಾನೇ ಸಂಬಳ ಕೊಡುವ ಡಾಕ್ಟರ್ಗಳ ಹತ್ತಿರ ಮನವಿ ಮಾಡಿದ್ದ. ಮುಂದಿನ ವರ್ಷಕ್ಕೆ ನನ್ನ ಜಾಗಕ್ಕೆ ಬೇರೆ ಯಾರಾದರೂ ಬರ್ತಾರೆ ಅಂತ ಹೇಳೋ ಮೂಲಕ ಅವನಿಗೆ ನೋವು ಮಾಡಿದ್ಯಲ್ಲ, ಹಾಗೆ ನಿನ್ನ ಜಾಗಕ್ಕೆ ಬೇರೊಂದು ಹೆಣ್ಣು ಬರುವ ಹಾಗಿದ್ರೆ ಅವನ್ಯಾಕೆ ನಿನಗೋಸ್ಕರ ಹರಕೆ ತೀರಿಸುತ್ತಿದ್ದ? ನೀನು ಅವನು ನಿನಗೆ ಕೊಟ್ಟ ಕಷ್ಟಗಳನ್ನು, ಮಾಡಿದ ಅವಮಾನ ನೋವುಗಳನ್ನು ಮಾತ್ರ ಹೇಳ್ತೀಯ ಅಚ್ಚು. ಆದರೆ ಅವನು ಹಾಗಲ್ಲ, ತಾನು ನಿನಗೋಸ್ಕರ ಮಾಡಿದ ಯಾವ ಒಳ್ಳೆ ಕೆಲಸಗಳನ್ನು ಕೂಡ ಹೇಳಲ್ಲ. ನೀನು ಓದಿರುವ ಹುಡುಗಿ, ಪ್ರಪಂಚ ತಿಳಿದಿರುವವಳು, ಇದಕ್ಕಿಂತ ಹೆಚ್ಚು ನಾವೇನು ಹೇಳಲ್ಲ. ಉಳಿದದ್ದು ನಿಂಗೆ ಬಿಟ್ಟಿದ್ದು ಅಚ್ಚು. ಅವನು ಮಾಡಿದ್ದು ತಪ್ಪೇ, ತಪ್ಪಿಗೆ ಶಿಕ್ಷೆಯ ಜೊತೆ ಕ್ಷಮೆ ಕೊಡುವ ಮನಸ್ಸು ಮಾಡು. ಇಬ್ಬರು ಒಂದರ್ಧ ಗಂಟೆ ಕುಳಿತು ಮಾತಾಡಿ ಎನ್ನುತ್ತಾರೆ ಎಲ್ಲ. ಒಂದೆರಡು ನಿಮಿಷ ಅವನನ್ನೇ ನೋಡಿದ ಐಕ್ಯ ಮರು ಮಾತಾಡದೆ ಕಾರೊಳಗೆ ಕುಳಿತು, ನಾನಿನ್ನು ಹೊರಡುತ್ತೇನೆ, ಟೈಮ್ ಆಯಿತು, ಎಲ್ಲರಿಗೂ ಬಾಯ್ ಎಂದಷ್ಟೇ ನುಡಿದು ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೋಗುತ್ತಾಳೆ. ಅವಳಿಗೆ ಕೈ ಬೀಸಿ ಟಾಟಾ ಮಾಡುತ್ತಿದ್ದ ಅಭಿಮಾನಿಗಳ ಕಡೆಗೂ ನೋಡಲಿಲ್ಲ ಅವಳು. ಹಾಗೆ ಹೋಗುವ ಹೆಣ್ಣು ಆ ಊರಿನ ಗಡಿಯಿಂದ ಹೊರಗೆ ಬಂದ ಕೂಡಲೇ ಕಾರನ್ನು ಒಂದು ಮರದ ಕೆಳಗೆ ನಿಲ್ಲಿಸಿ ಸ್ಟೇರಿಂಗ್ಗೆ ತಲೆ ಕೊಟ್ಟು ಸುಮ್ಮನೆ ಕಣ್ಣು ಮುಚ್ಚಿಬಿಡುತ್ತಾಳೆ. ಆದರೆ ಸುಮ್ಮನೆ ಕುಳಿತಿಲ್ಲ, ಅಳುತ್ತಿದ್ದಾಳೆ ಐಕ್ಯ. ಮೌನವಾಗಿಯೇ ಅಳ್ತಾ ಇದ್ದಾಳೆ. ಜೋರಾಗಿ ಅತ್ತು ಕರೆದು ರಂಪ ಮಾಡುವ ಬುದ್ಧಿ ಇಲ್ಲ ಅವಳಿಗೆ. ಸರಿಸುಮಾರು ಅರ್ಧ ಮುಕ್ಕಾಲು ಗಂಟೆ ಅತ್ತ ಹೆಣ್ಣು ಬಳಿಕ ಕಾರಿನಿಂದ ಇಳಿದು ತಾನೇ ತೆಗೆದುಕೊಂಡು ಹೋಗಿದ್ದ ವಾಟರ್ ಬಾಟಲ್ನಲ್ಲಿದ್ದ ನೀರಿನಲ್ಲೇ ಮುಖ ತೊಳೆದು, ಎಲ್ಲ ನೀರನ್ನು ಖಾಲಿ ಮಾಡಿಬಿಟ್ನಲ್ಲ, ಅಲ್ಲಿಯವರೆಗೂ ಹೋಗೋಕೆ ನನಗೆ ನೀರು ಬೇಡವಾ? ಮೊದಲೇ ಒಂದಷ್ಟು ದೂರ ಬರೀ ಕಾಡೇ ಇದೆ, ಇನ್ನೆಲ್ಲಿ ಅಂಗಡಿಯನ್ನು ಹುಡ್ಕೋದು ಎಂದು ಸುತ್ತಲೂ ನೋಡುವಾಗ ಹಸು ಮೇಯಿಸುವವರು ಕಾಣಲು ಅವರ ಬಳಿ ನೀರಿನ ಬಗ್ಗೆ ವಿಚಾರಿಸಿದವಳಿಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಹೊಳೆ ಐತೆ ನೋಡವ್ವ ಎನ್ನುತ್ತಾರೆ.
ಅವರು ಹೇಳಿದಂತೆಯೇ ಹೊಳೆಯನ್ನು ಅರಸಿ ಹೋದ ಹುಡುಗಿ ಒಂದು ಬಾಟಲ್ ನೀರನ್ನು ತುಂಬಿಕೊಂಡು ಅಲ್ಲೂ ಕೈಕಾಲು ಮುಖ ತೊಳೆದು ಮರಳಿ ಬರುತ್ತಾಳೆ. ಅವರಿಗೆ ಧನ್ಯವಾದ ತಿಳಿಸಿದ ಐಕ್ಯ ಬೆಂಗಳೂರಿಗೆ ಹೋಗೋಕೆ ಶಾರ್ಟ್ಕಟ್ ಇದೆಯಾ ಎಂದಾಗ ಶಾರ್ಟ್ಕಟ್ ಇದೆ, ಆದರೆ ಅದು ಕಾಡಿನ ದಾರಿ, ಸುತ್ತಮುತ್ತ ಬರೀ ಕಾಡು ತುಂಬೈತೆ, ಆದರೆ ಬೇಗ ಹೋಗಬಹುದು ಎಂದು ದಾರಿ ತೋರುತ್ತಾರವರು. ಬೇಗ ಹೋದರೆ ಸಾಕಲ್ಲ ಎಂದುಕೊಂಡವಳು ಊರಿನ ರಸ್ತೆ ಬಿಟ್ಟು ಕಾಡಿನ ದಾರಿ ಹಿಡಿಯುತ್ತಾಳೆ. ಎಫ್ ಎಂನಲ್ಲಿ ಬರುತ್ತಿದ್ದ ಭಾವನಾತ್ಮಕ ಕನ್ನಡ ಹಾಡುಗಳ ಜೊತೆಗೆ ಒಂಟಿ ಪ್ರಯಾಣ ಮಾಡುವ ಐಕ್ಯ ಒಂದಷ್ಟು ದೂರ ಬಂದಿದ್ಲು. ಆದರೆ ಇದ್ದಕ್ಕಿದ್ದಂತೆ ದೊಡ್ಡದಾದ ಮರವೊಂದು ಅವಳ ಕಾರಿನ ಮೇಲೆ ಬೀಳುತ್ತದೆ. ಆ ಮರ ಬಿದ್ದ ರಭಸಕ್ಕೆ ಅವಳ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಜ್ಜಿ ಕಾರು ಪಲ್ಟಿಯಾಗಿ ಅವಳಿಗೂ ಗಾಯವಾಗಿತ್ತು. ಇದ್ದಕ್ಕಿದ್ದಂತೆ ಮರ ಬಿದ್ದ ಪರಿಣಾಮ ಸ್ಟೇರಿಂಗ್ಗೆ ಬಡಿದ ಅವಳ ಹಣೆಯ ಮೇಲೆ ಗಾಯವಾಗಿತ್ತು. ಮಗುಚಿ ಬಿದ್ದಿರುವ ಕಾರೊಳಗೆ ಸಿಲುಕಿರುವ ಹೆಣ್ಣಿಗೆ ಹೊರಬರಲು ತಿಳಿಯುತ್ತಿಲ್ಲ. ಆದರೂ ಹೊರಬರುವ ಪ್ರಯತ್ನ ಮಾಡುತ್ತಿದ್ದಾಳೆ. ತಲೆ, ಕೈಕಾಲು, ಮೈಯೆಲ್ಲ ಬಹಳ ನೋಯುತ್ತಿದೆ. ಕಣ್ಣುಗಳು ಮಂಜಾಗುತ್ತಿದೆ. ಕಾರು ಸಂಪೂರ್ಣವಾಗಿ ಮಗುಚಿರುವುದರಿಂದ ಕಾರಿನ ಡೋರ್ಗಳನ್ನು ಕೂಡ ತೆಗೆಯೋಕೆ ಆಗುತ್ತಿಲ್ಲ ಅವಳಿಂದ. ಆದರೂ ಹೊರಬರಲು ಪ್ರಯತ್ನ ಪಡುತ್ತಿದ್ದಂತೆಯೇ ಅವಳಿಗೆ ಪ್ರಜ್ಞೆ ತಪ್ಪುತ್ತಿರುವ ಅನುಭವವಾಗುತ್ತದೆ. ಸುತ್ತಮುತ್ತಲೂ ಬರೀ ಕಾಡೇ ತುಂಬಿರುವುದರಿಂದ ಅಲ್ಲಿ ಅವಳ ಸಹಾಯಕ್ಕೆ ಯಾರೂ ಇರಲಿಲ್ಲ. ಇನ್ನೇನು ನನ್ನ ಕತೆ ಮುಗಿದು ಹೋಯ್ತೇನೋ ಎಂದುಕೊಂಡವಳು ಕಣ್ಣು ಮುಚ್ಚಬೇಕು ಅಷ್ಟೊತ್ತಿಗೆ ಹೆಂಡ್ತೀ ಎನ್ನುವ ಜೋರಾದ ಕೂಗು ಕೇಳುತ್ತದೆ. ತಕ್ಷಣ ಪ್ರಜ್ಞೆ ಕಳೆದುಕೊಳ್ಳುತ್ತಿದ್ದ ಹುಡುಗಿ ಕಷ್ಟದಲ್ಲೇ ಕಣ್ಣರಳಿಸಿ ನೋಡಿದರೆ ಅವಳಿಗಾಗಿ ಓಡೋಡಿ ಬರುತ್ತಿದ್ದ ಶೌರ್ಯ ಕಾಣುತ್ತಾನೆ. ಅವನನ್ನು ನೋಡ ನೋಡುತ್ತಿದ್ದಂತೆಯೇ ಸಂಪೂರ್ಣವಾಗಿ ಪ್ರಜ್ಞೆ ಕಳೆದುಕೊಳ್ಳುತ್ತಾಳೆ ಐಕ್ಯ ಚಂದ್ರನ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.